ನಮಸ್ಕಾರ ಸ್ನೇಹಿತರೆ, ಹಂಪಿ ಟ್ರಾವೆಲ್ ಟೈಮ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇಂದು ನಾನು ಹಂಪಿಯಲ್ಲಿರ್ತಕ್ಕಂಥ ಒಂದು ವಿಶೇಷವಾದ ರಾಜ ಪ್ರಾಂಗಣದ ಒಂದು ಕಪ್ಪು ಕಲ್ಲಿನ ಕೊಳದ ಬಗ್ಗೆ ತಿಳಿಯೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ. ಇದು ನಾವು ಹಂಪಿಯಲ್ಲಿರುವ ಅತ್ಯಂತ ವಿಶೇಷವಾದ ಒಂದು ಕಪ್ಪು ಕಲ್ಲಿನ ಪುಷ್ಕರಣಿ. ಇತಿಹಾಸದಲ್ಲಿ ಮಾತ್ರವಲ್ಲ, ಕಲಾತ್ಮಕ ಶೈಲಿಯೂ ಸಹ ಇದು ಒಂದು ಅದ್ಭುತ ನಿದರ್ಶನ ಅಂತ ಹೇಳ್ಬೋದು. ಈ ಸುಂದರ ಕಪ್ಪು ಕಲ್ಲಿನ ಪುಷ್ಕರಣಿ ಇರೋದು ರಾಜ ಪ್ರಾಂಗಣದ ಆವರಣದಲ್ಲಿದ್ದು, ಚೌಕಾಕಾರದಲ್ಲಿ ಇದನ್ನು ನಿರ್ಮಿಸಲಾಗಿದೆ. ಹಂಪಿಯಲ್ಲಿರುವ ಇತರ ಎಲ್ಲ ಕಲ್ಯಾಣಿ ಹಾಗೂ ಪುಷ್ಕರಣಿಗಳಿಗಿಂತ ಇದು ಸಂಪೂರ್ಣವಾಗಿ ವಿಭಿನ್ನವಾಗಿದೆ. ನೀವು ಗಮನಿಸಿದರೆ ಇಲ್ಲಿ ಕಲ್ಲುಗಳು ಸಾಮಾನ್ಯವಾಗಿ ಹಂಪಿಯ ಸುತ್ತಮುತ್ತ ಎಲ್ಲಿ ಕಾಣೋದಿಲ್ಲ. ಬಹುಶಃ ಬೇರೆ ಕಡೆಯಿಂದ ಈ ಕಲ್ಲುಗಳನ್ನು ತರಿಸಿಕೊಂಡು ಈ ಪುಷ್ಕರಣಿಯನ್ನು ಕಟ್ಟಿಸಿರಬಹುದು ಎಂದು ಅಭಿಪ್ರಾಯವಿದೆ. ನಾನು ಹೋದಾಗ ಪುಷ್ಕರಣಿ ತುಂಬಿತ್ತು. ಅದಕ್ಕಿಂತ ಮುಂಚೆ ಪುಷ್ಕರಣಿ ಈ ಥರ ಕಾಣ್ತಾ ಇತ್ತು. ಇಲ್ಲಿ ಫೋಟೋ ತೆಗೆಸ್ಕೊಳ್ಳೋಕ್ಕೆ, ವಿಡಿಯೋ ಮಾಡಲಿಕ್ಕೆ ತುಂಬ ಸಖತ್ತಾಗಿದೆ ಈ ಪ್ಲೇಸು. ಈಗ ಪುಷ್ಕರಣಿ ತುಂಬಿದೆ. ಸಾಕಷ್ಟು ಮಳೆ ಬಂದಿರೋದ್ರಿಂದ ಪುಷ್ಕರಣಿ ತುಂಬಿದೆ. ಇವಾಗಲೂ ಕೂಡ ಹನಿ ಹನಿ ಮಳೆ ಬರ್ತಾ ಇದೆ. ಸೊ ಇಲ್ಲಿ ನೋಡ್ಬೋದು ಪುಷ್ಕರಣಿ ಎಷ್ಟು ಅದ್ಭುತವಾಗಿ ಕಾಣುತ್ತೆ ಇವಾಗ ಅಂತ ಹೇಳ್ಬಿಟ್ಟು. ಸುಮಾರು ಒಂದು ಇಪ್ಪತ್ತು ಅಡಿ ನೀರು ಬಂದಿರ್ಬೋದು ಮೇಲೆ. ಈ ಪುಷ್ಕರಣಿ ಒಳ್ಳೆಯ ಆಯಕಟ್ಟಿನ ಸ್ಥಳದಲ್ಲಿದೆ. ವಾಸ್ತು ವಿನ್ಯಾಸವನ್ನು ನೀವು ಗಮನಿಸಿದರೆ ಇದು ಕೇವಲ ಸ್ನಾನ ಅಥವಾ ಜಲಸಂಗ್ರಹಣೆ ಮಾಡಿದ್ದಲ್ಲ, ಧಾರ್ಮಿಕ ಒಂದು ಕ್ರಿಯೆಗಳು ಕೂಡ ಇದು ಉಪಯೋಗ ಆಗ್ತಾ ಇತ್ತು. ಉತ್ಖನನ ಸಮಯದಲ್ಲಿ ದೊಡ್ಡ ಮತ್ತು ಸಣ್ಣ ಅಲಂಕಾರಿಕ ಮಡಿಕೆಗಳು ಕೂಡ ಇಲ್ಲಿ ದೊರೆತಿದ್ದಾವೆ. ಈ ಪುಷ್ಕರಣಿ ನೀರು ಎಲ್ಲಿಂದ ಸಪ್ಲೈ ಆಗುತ್ತಂದರೆ ಕಾಮಲಾಪುರದ ಕೆರೆಯಿಂದ ಒಂದು ದೀರ್ಘ ಕಾಲುವೆ ಮೂಲಕ ನೀರನ್ನು ಇಲ್ಲಿಗೆ ಹರಿಸ್ತಾ ಇದ್ರು. ಸೊ ನೀವು ನೋಡ್ಬೋದು, ಇದು ಕಾಮಲಾಪುರ ಕೆರೆ. ಇಲ್ಲಿಂದನೇ ನೀರು ಆ ಒಂದು ಪುಷ್ಕರಣಿ ಹೋಗ್ತಾ ಇತ್ತು. ಅದು ಒಂದೇ ಅಲ್ಲ, ಸೈನಿಕರ ಭೋಜನ ಶಾಲೆ ಮತ್ತು ರಾಜ ಪ್ರಾಂಗಣ ಕೂಡ ಇಲ್ಲಿನ ನೀರು ಸರಬರಾಜಾಗ್ತಾ ಇತ್ತು.
ವಿಜಯನಗರ ರಾಜರಿಗೆ ನೀರು ಸರಬರಾಜು
ನಾನು ರಿಯಲ್ ಆಗಿ ಇದನ್ನೆಲ್ಲ ತೋರಿಸ್ತಾ ಇದ್ದೀನಿ. ಸೊ ಇದು ಇಲ್ಲಿಂದ ಸಬ್ ಒಂದು ಕೆನಾಲ್, ಇಲ್ಲಿಂದ ನೀರು ಕಾಲುವೆ, ಚಿಕ್ಕ ಕಾಲುವೆ ಮುಖಾಂತರ ಅಲ್ಲಿಗೆ ಹೋಗ್ತಾ ಇತ್ತು ಪುಷ್ಕರಣಿಗೆ ಅಥವಾ ರಾಜ ಪ್ರಾಂಗಣಕ್ಕೆ ಹೋಗ್ತಾ ಇತ್ತು. ಅದನ್ನು ಕೂಡ ನಾನು ಈಗ ತೋರಿಸ್ತಾ ಇದ್ದೀನಿ. ಇದನ್ನು ಇದುವರೆಗೂ ಇದು ಯಾರೂ ತೋರಿಸಿಲ್ಲ, ಫಸ್ಟ್ ಟೈಮ್ ಇದನ್ನೆಲ್ಲ ಡಿಟೇಲ್ಡಾಗಿ ನಾನು ತೋರಿಸ್ತಾ ಇದ್ದೀನಿ ಇದನ್ನ.
ಸೊ ನೋಡ್ಬೋದು,
ನೋಡಿ,
ಇಲ್ಲಿಂದ ನೀರು ಹೊರಗಡೆ ಬರುತ್ತೆ ಕೆಳಗೆ.
ನೀರು ಹೋಗುತ್ತೆ.
ಇಲ್ಲಿ ಹೊರಗಡೆ ಬಂದು ಚಿಕ್ಕ ಕಾಲುವೆ ಮುಖಾಂತರ ನೀರು ಹರಿಯುತ್ತೆ.
ಹೀಗೆ ನೀರು ರಾಜ ಪ್ರಾಂಗಣ ನೀರು ಹೋಗ್ತದೆ.
ನೀರು ಯಾವ ರೀತಿ ಹೋಗುತ್ತೆ ನೋಡ್ಬೋದು. ಈ ಮಾರ್ಗದಲ್ಲಿ ನೀರು ರಾಜ ಪ್ರಾಂಗಣಕ್ಕೆ ಹೋಗುತ್ತೆ. ಆ ಕೆರೆಯ ನೀರು ಈ ಮುಖಾಂತರ, ಈ ಚಿಕ್ಕ ಕಾಲುವೆ ಮುಖಾಂತರ ಬಂದು ಈ ಪುಷ್ಕರಣಿಯಲ್ಲಿ ನೀರು ಬೀಳ್ತಾ ಇತ್ತು. ನೋಡಿ, ಆಗಿನ ಕಾಲದಲ್ಲಿ ಎಷ್ಟು ಸೊಗಸಾಗಿ ಇದನ್ನು ನಿರ್ಮಿಸಿದ್ದಾರೆ. ಐಡಿಯಾ ಯಾವ ರೀತಿ ಇದೆ ಅಂತ ನೀವು ನೋಡ್ಬೋದು. ಈ ಪುಷ್ಕರಣಿಗೆ ನೀರು ತುಂಬುವ ವಿಧಾನವೂ ಕೂಡ ಅದ್ಭುತವಾಗಿದೆ.
ಈ ಚಿಕ್ಕ ಕಾಲಿನ
ಈ ಕಮಲಾಪುರ ಕೆರೆಯ ನೀರು ಒಂದು ಕಾಲುವೆ ಮುಖಾಂತರ ಬಂದು ಈ ಪುಷ್ಕರಣಿ ಬೀಳ್ತಾ ಇತ್ತು. ಇಂದಿಗೂ ಈ ಕಲ್ಲಿನ ಕಾಲುವೆ ಒಳ್ಳೆಯ ಸ್ಥಿತಿಯಲ್ಲಿದೆ. ಇದು ವಿಜಯನಗರ ಕಾಲದ ಜಲ ವ್ಯವಸ್ಥೆ ಎಷ್ಟು ವೈಜ್ಞಾನಿಕವಾಗಿತ್ತು ಅನ್ನೋದಕ್ಕೆ ಸಾಕ್ಷಿಯಾಗಿದೆ. ನೀವು ನೋಡ್ಬೋದು ಆಗಿನ ಕಾಲದ ಈ ಕಲ್ಲಿನ ಕಾಲುವೆ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಸೊ ಎಷ್ಟು ಉದ್ದವಾಗಿದೆ ನೋಡಿ. ಸೊ ಇಲ್ಲಿಂದ ನೀರು ರಾಜ ಪ್ರಾಂಗಣಕ್ಕೂ ಕೂಡ ಹೋಗ್ತಾ ಇತ್ತು. ನೋಡಿ ಯಾವ ರೀತಿ ಇದೆ ಅಂತ ನೀವು ನೋಡ್ಬೋದು ಈ ಕಾಲುವೆ. ಇದು ಕಾಮಲಾಪುರದಿಂದ ನೀರು ಇಲ್ಲಿಗೆ ಬರ್ತಾ ಇತ್ತು. ನಿಮ್ಗೆ ಆಲ್ರೆಡಿ ತೋರಿಸಿದ್ದೀನಿ ಆ ಕಾಮಲಾಪುರ ಕೆರೆ ಎಲ್ಲಿಂದ ನೀರು ಬರ್ತಾ ಇದೆ ಅಂತ ಹೇಳಿ. ಸೊ ಇದು ರಾಜ ಪ್ರಾಂಗಣಕ್ಕೆ ಹೋಗ್ತಕ್ಕಂಥ ವ್ಯವಸ್ಥೆ ನೀರಿಂದು. ನೋಡಿ ಎಷ್ಟು ವೈಜ್ಞಾನಿಕವಾಗಿ ಇದನ್ನು ನಿರ್ಮಿಸಿದ್ದಾರೆ ಅಂತ ನೀವು ನೋಡ್ಬೋದು. ಇದು ಈ ಪುಷ್ಕರಣಿಯು ಮೇಲಿನಿಂದ ಕೆಳಗಿನವರೆಗೆ ಚೌಕಾಕಾರದ ವಿನ್ಯಾಸದಲ್ಲಿ ನಿರ್ಮಾಣ ಮಾಡಲಾಗಿದೆ. ಮೆಟ್ಟಿಲುಗಳನ್ನು ಗುಂಪು ಗುಂಪಾಗಿ ಒಂದರ ಮೇಲೊಂದು ಜೋಡಿಸಿದ ರೀತಿಯಲ್ಲಿ ಕಟ್ಟಲಾಗಿದೆ. ಈ ಶೈಲಿ ನೋಡಲು ತುಂಬ ಸುಂದರವಾಗಿದೆ. ನೀವು ಅನಿಸ್ಬೋದು ಆ ಕಾಲದ ಶಿಲ್ಪಿಗಳ ಕಲಾತ್ಮಕ ಕೌಶಲ್ಯ ಯಾವ ರೀತಿ ಇತ್ತಂದು ಇದರಿಂದ ನಮ್ಗೆ ಗೊತ್ತಾಗುತ್ತೆ. ಈ ಪುಷ್ಕರಣಿಯನ್ನು ಹತ್ತೊಂಬತ್ತು ನೂರ ಎಂಬತ್ತೆಂಟರಲ್ಲಿ ಪುರಾತತ್ವ ಇಲಾಖೆ ಉತ್ಖನನದ ಮೂಲಕ ಬೆಳಕಿಗೆ ತಂದಿದೆ. ಅಂದಿನಿಂದ ಇಂದಿನವರೆಗೂ ಕೂಡ ಹಂಪಿಯ ಪ್ರಮುಖ ಆಕರ್ಷಣೆಗಳಲ್ಲಿ ಇದೊಂದಾಗಿದೆ. ಇದು ರಾಜ ಪ್ರಾಂಗಣದ ಮಹಾನವಮಿ ದಿಬ್ಬದ ಹತ್ತಿರ ಇರೋದ್ರಿಂದ ಪ್ರವಾಸಿಗರಿಗೆ ಸುಲಭವಾಗಿ ನೋಡಲಿಕ್ಕೆ ಸಿಗುತ್ತೆ. ಹಂಪಿಗೆ ಬರುವ ಪ್ರವಾಸಿಗರು ತಪ್ಪದೇ ಈ ಪುಷ್ಕರಣಿ ನೋಡಬೇಕು. ಪುಷ್ಕರಣಿಯ ಕಪ್ಪು ಕಲ್ಲು ಮತ್ತು ಅದರ ಚೌಕಾಕಾರದ ವಿನ್ಯಾಸ ಹಾಗೂ ಕಲಾತ್ಮಕ ಶೈಲಿ ಹಂಪಿಯ ವೈಭವವನ್ನು ನಮಗೆ ನೆನಪು ತರುತ್ತೆ. ನೀವು ಈ ಸ್ಥಳಕ್ಕೆ ಬಂದಾಗ ಕೇವಲ ಇತಿಹಾಸವನ್ನೇ ಅಲ್ಲದೆ ವಿಜಯನಗರ ಸಾಮ್ರಾಜ್ಯದ ವೈಜ್ಞಾನಿಕ ಚಿಂತನೆ ಹಾಗೂ ಧಾರ್ಮಿಕ ನಂಬಿಕೆಗಳನ್ನು ಕೂಡ ನೋಡ್ಬೋದು.
ಈ ಪುಷ್ಕರಣಿಯನ್ನು ಸಾಮಾನ್ಯವಾಗಿ ಕಪ್ಪು ಕಲ್ಲಿನ ಶಿಲೆಗಳು ಹೊಯ್ಸಳರು ಮತ್ತು ಚಾಲುಕ್ಯರ ಕಾಲದಲ್ಲಿ ನಿರ್ಮಿತ ಆಗ್ತಾಯಿದ್ವು. ಬಟ್ ಈ ಕಲ್ಲುಗಳು ಹಂಪಿಗೆ ಬಂದಿರೋದೇ ಒಂದು ವಿಶೇಷ. ಸ್ನೇಹಿತರೆ, ಇದು ಹಂಪಿಯ ರಾಜ ಪ್ರಾಂಗಣದ ವಿಶಿಷ್ಟ ಕಪ್ಪು ಕಲ್ಲಿನ ಪುಷ್ಕರಣಿ. ಹಂಪಿಯ ಪ್ರತಿಯೊಂದು ಸ್ಥಳಕ್ಕೂ ಒಂದು ಕಥೆ ಇದೆ, ಒಂದು ವೈಭವವಿದೆ. ನೀವು ಹಂಪಿಗೆ ಬಂದಾಗ ಈ ಅದ್ಭುತ ಸ್ಥಳವನ್ನು ತಪ್ಪದೇ ಭೇಟಿ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ನಮ್ಮ Hampi travel time channel subscribe ಮಾಡಿ ಹಾಗೂ ನಿಮ್ಮ ಸ್ನೇಹಿತರನ್ನು ಕೂಡ ಇದನ್ನು ಹಂಚಿಕೊಳ್ಳಿ. ಮತ್ತೊಂದು ಹಂಪಿಯ ಅದ್ಭುತ ಇತಿಹಾಸದೊಂದಿಗೆ ಶೀಘ್ರದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.